ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ದೇಹದಲ್ಲಿ ಅನೇಕ ರೀತಿಯ ಕಾರ್ಯಗಳು ನಡೀತಾ ಇರ್ತವೆ. ಅದರಲ್ಲೂ ಅವಯವಗಳು ಇನ್ಆಕ್ಟಿವ್ ಆಗ್ತವೆ. ಯಾವಾಗ ಅವಯವಗಳು ಇನ್ಆಕ್ಟ್ ಆಗ್ತವೋ ಆಗ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಅವುಗಳನ್ನು ನಾವು ತೊಲಗಿಸ್ಬೇಕು ಅಂದರೆ ನಮ್ಮ ಡ್ರಗ್ ಹೌಸ್ ಅಂದರೆ ಮನೆ ಅಡುಗೆ ಮನೆಗೆ ಹೋಗಿ ಜೀರಿಗೆ ಪುಡಿಯನ್ನು ಶೇಖರಿಸಿಕೊಂಡು ಚೂರ್ಣವನ್ನು ಶೇಖರಿಸಿ ಆ ಚೂರ್ಣಕ್ಕೆ ಜೇನುತುಪ್ಪವನ್ನು ಹಾಕಿ ಸೇವನೆ ಮಾಡೋದ್ರಿಂದ ಅದು ಅವಯವಗಳೆಲ್ಲ ಆಕ್ಟಿವೇಟ್ ಆಗ್ತವೆ. ಯಾವಾಗ ಅವಯವಗಳು ಆಕ್ಟಿವೇಟ್ ಆಗ್ತವೋ ಆಗ ಸಂಬಂಧಪಟ್ಟ ಕಾಯಿಲೆಗಳು ಬರಲ್ಲ. ಈ BP, sugar, constipation, ಆರಾಮ ಈ ಇತ್ಯಾದಿ ಅನೇಕ ಕಾಯಿಲೆಗಳು ಬರ್ಸೋದಿಲ್ಲ, ತಡೆಗಟ್ತದೆ. ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಈ ಜೀರಿಗೆ ಚೂರ್ಣ ಮತ್ತು ಜೇನುತುಪ್ಪವನ್ನು ಒಂದು ಕಾಲು ಚಮಚ ಜೀರಿಗೆ ಚೂರ್ಣ ತಕ್ಕಂತೆ ಜೇನುತುಪ್ಪನ ಹಾಕಿ ಕಲಸಿ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಕ್ರಿಯೆಗಳನ್ನು ದೇಹದಲ್ಲಿ ನಡೆಯೋಕ್ಕೆ ಒಂದು ಅವಕಾಶ ಆಗುತ್ತೆ. ಅದರಲ್ಲೂ ಜೀರ್ಣಕ್ರಿಯೆ ಮತ್ತು ಈ ಕಾನ್ಸ್ಟಿಪೇಷನ್ನು ಮತ್ತು ಈ ತಲೆನೋವು, ನೋವು, ತಲೆ ಸುತ್ತು ಇತ್ಯಾದಿಗಳನ್ನು ಅನೇಕ ಅನೇಕ ಒಂದು 100-150 ಕಾಯಿಲೆಗಳನ್ನು ಇದು ದೇಹದಲ್ಲಿ ಸೇರಿಸೋದಿಲ್ಲ. ಆದ್ದರಿಂದ ನಾವು ಅಂದರೆ ನಾವು ರೆಡಿಮೇಡ್ ತಂದಿದ್ದೀವಿ, ಆದರೂ ಸಹ ತಪ್ಪಾಗುತ್ತೆ. ನಾವು ಈ ಜೀರಿಗೆಯನ್ನು ಉರಿಸಿ ದ್ವಾರಗೆ ಉರಿಸ್ಕೊಂಡು ಚೂರ್ಣ ತಯಾರಿಸ್ಕೊಂಡು ಶೇಖರಿಸಿ ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಲಾಭವಿದೆ. ಈ ಅಂಗಡಿಯಲ್ಲಿ ರೆಡಿಮೇಡ್ ಅಂದರೆ ಅವರು ಏನೋ ಒಂಥರ ಮಿಕ್ಸ್ ಮಾಡ್ಬೋದು, ಅನುಮಾನ ಇರ್ತದೆ. ಅದು ಸ್ವಲ್ಪ ಹೇಗೆ ಜನ ಏನು ಮಾಡ್ತಾರೆ ಅಂದರೆ, ಅಯ್ಯೋ ನಾವು ಇದು ತಿಂದೀವಿ ಏನಾಗಲಿಲ್ಲ ಅಂತ ಬರ್ತಾರೆ. ಆದ್ದರಿಂದ ನಾವು ಸ್ವಂತ ತಯಾರಿಸ್ಕೊಂಡು ಮಾಡ್ಕೊಂಡು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.